9800 GT, heavy famous graphics card. ಅದೆಲ್ಲ ಇಟ್ಕೊಂಡು ಆಡೋರು. ನಮಗೆ ಅವಾಗೆಲ್ಲ ಅನ್ಕೊತಾ ಇದ್ದೋ ನೋಡ್ಬಿಟ್ಟು, ಏನು ಗುರು rich kids. So this is actually old, ಇದು ತುಂಬ old laptop, but heavy powerful. M15 ಅಂತ. ಸ್ವಲ್ಪ ಕೂಲ್ ಆಗಕ್ಕೆ ಬಿಟ್ಟು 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 ಎಡಿಟ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ. ಇದೊಂದು ಇದ್ಬಿಟ್ರೆ ನಿಮಗೆ, ಸೊ ಇದರಿಂದ ಜಸ್ಟ್ ಒಂದೇ ವೈರ್ ಹೋಗೋದು, ಇಷ್ಟು ಡಿವೈಸಸ್ ಕನೆಕ್ಟ್ ಮಾಡ್ಬೋದು ಇದಕ್ಕೆ.
ಬಿಡು, ಯಾಕೋ ಏನು ಗೋಲ್ಡ್ ಗಿಡೆಲ್ಲ ಹಾಕೊಂಡು ಯಾಕೋ ಅನ್ಬಾರ್ದ?
ಯಾಕೋ ಅಂತ ಇದೆಯಾ?
ಮದ್ವೆ ಮಾತ್ರ ಬೇಗ ಆಗ್ಬಿಟ್ಟಿದೆ.
ಸೊ ಮೂರು ಮೆಮೊರಿ ಇದೆ, ನಾವು ಯಾವ್ಯಾವ ಹೈಟಿಗೆ ಬೇಕೋ ಸೆಟ್ ಮಾಡಿಕೊಂಡು.
Daddy, no, Daddy.
ಏನಾಗಲ್ಲ, ಸುಮ್ಮನಿರೋ. ಅತಿ is going up.
ನಮಸ್ಕಾರ ಕರ್ನಾಟಕ. ಒಂದು ವರ್ಷದಿಂದ ಅನ್ಕೊತಿದ್ದೆ ಒಂದೊಳ್ಳೆ PC build ಮಾಡೋಣ ಅಂತ. ಫೈನಲಿ ಇವತ್ತು ಟೈಮ್ ಬಂದೇ ಬಿಡ್ತು. ಸೊ ಟೈಟಲ್ಲು ತಮ್ಮನೇಲಿಂದ ಆಲ್ರೆಡಿ ನಿಮಗೆ ಗೊತ್ತಿದೆ. Yes, we are building a new PC for the first time in a very long time. So ನಾನು ಲಾಸ್ಟ್ ಟೈಮ್ PC build ಮಾಡಿದ್ದು ನಾನು 10th ಸ್ಟ್ಯಾಂಡರ್ಡಲ್ಲಿ, 2009. ನಮ್ಮ ತಂದೆ, ಮುಂಚೆನೇ ಹೇಳಿದ್ದೀನಿ ನಿಮಗೆ ಈ ಸ್ಟೋರಿ ಎಲ್ಲ. ನಮ್ಮ ತಂದೆ ನೀನು 90% ಮೇಲೆ ತೆಗೆದ್ರೆ ಒಂದೊಳ್ಳೆ PC ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಆಗ ತೆಗೆದು ಅಷ್ಟು ಮಾರ್ಕ್ಸು 92.96, ಇವಾಗೂ ಜ್ಞಾಪಕ ಇದೆ. ಸೊ MG ರೋಡಲ್ಲಿ, MG road ಅಂತೀನಿ, ಬ್ರಿಗೇಡ್ ರೋಡು, ಪಕ್ಕ ಪಕ್ಕನೇ ಎರಡೂ. ಬ್ರಿಗೇಡ್ ರೋಡಲ್ಲಿ ಗ್ಲಾಸ್ಗೋ ಕಂಪ್ಯೂಟರ್ಸ್ ಅಂತ ಒಂದು ಸ್ಟೋರ್ ಇತ್ತು 2009. ಅದು ಇವಾಗ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಅಲ್ಲಿ PC build ಮಾಡಿದ್ದಿದ್ದು, ಮಾನಿಟ್ರು PC ಎಲ್ಲ ಅಲ್ಲೇ ತೊಗೊಂಡಿದ್ದು. ಸೊ ಅದನ್ನು ಸುಮಾರು ವರ್ಷ ಯೂಸ್ ಮಾಡ್ದೋ, 6-7 ಇಯರ್ಸ್ ಏನೋ ಯೂಸ್ ಮಾಡ್ದೋ. So until I completed my engineering, got into work. So laptops ಎಲ್ಲ ಆಕ್ಸೆಸಿಬಲ್ ಇತ್ತು ಅವಾಗ. ಎಡಿಟಿಂಗ್ ಎಲ್ಲ ನಾನು ಆ್ಯಕ್ಚುಲಿ ನಂದು ಹಳೆ ಕಂಪನಿ ಲ್ಯಾಪ್ಟಾಪ್, ಅದು ಆ್ಯಕ್ಚುಲಿ ತುಂಬ ಓಪನ್ ಇತ್ತು, ಏನೂ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ, USB drive ಅದು ಇದೆಲ್ಲ. ಸೊ ಅದರಲ್ಲಿ ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ಸೊ ಅಲ್ಲಿದ್ದಾಗ ನಮ್ಮ ಚಿಕ್ಕಮ್ಮ ಅವ್ರ ಕೈಯಲ್ಲಿ US ಇಂದ ಏಸರ್ದು E15 ಅನ್ಕೊತೀನಿ, ನಾನು ಸರಿಯಾಗಿ ಜ್ಞಾಪಕ ಇಲ್ಲ, ಲ್ಯಾಪ್ಟಾಪ್ ತರಿಸ್ಕೊಂಡಿದ್ದೆ. ಸೊ ಅದು ಇವಾಗೂ ಇದೆ, ನಮ್ಮ ವೈಫ್ ಯೂಸ್ ಮಾಡ್ತಾರೆ. DNT ವ್ಲಾಗ್ಸಲ್ಲಿ ಬರೋ ವ್ಲಾಗ್ಸಲ್ಲಿ ಎಡಿಟ್ ಆಗೋದು ಆ ಲ್ಯಾಪ್ಟಾಪಲ್ಲೇ. ಬಟ್ ಅದು ತುಂಬ ಸ್ಲೋ. ಅದೇನು ಆ್ಯಕ್ಚುಲಿ US ಅಲ್ಲಿ ನನಗೆ ಒಂದು 45 to 50K ಬಿದ್ದಿತ್ತೇನೋ ಅಷ್ಟೇ. ಇಂಡಿಯಾಲಿ ಸಿಗಲ್ಲ ಆ ಮಾಡಲ್, US ಅಲ್ಲಿ ಮಾತ್ರನೇ. ಇಂಡಿಯಾನಲ್ಲೂ ಇದೆ ಆಸ್ಪೈರ್ E15, but configuration ಬೇರೆ, SSD ಎಲ್ಲ ಬರೋದಿಲ್ಲ ಅದಕ್ಕೆ, ಹಾರ್ಡ್ ಡ್ರೈವ್ ಬರುತ್ತೆ. ಬಟ್ US ಸ್ಪೆಕ್ದು SSD ಬರುತ್ತೆ. ಸೊ ಸುಮಾರು ಡಿಫ್ರೆನ್ಸಸ್ ಇದೆ. ಸೊ ಆ ಲ್ಯಾಪ್ಟಾಪ್ ಯಾವಾಗ ನಮ್ಮ ವೈಫ್ಗೆ ಹೋಯ್ತು DNT ವ್ಲಾಗ್ಸ್ಗೆ, ನಾನು ಏಲಿಯನ್ವೇರ್ M15 ತೊಗೊಂಡೆ, ನಮ್ಮ ಸ್ನೇಹಿತರದು. ಬ್ರ್ಯಾಂಡ್ ನ್ಯೂ ತೊಗೊಂಡಿಲ್ಲ ನಾನು, ಯೂಸ್ಡೇನೆ. ಸೊ ಅವರು ಸುಮಾರು ಲ್ಯಾಪ್ಟಾಪ್ಸ್ ಇಟ್ಟಿದ್ದಾರೆ, ಮ್ಯಾಕು, ವಿಂಡೋಸ್ ಲ್ಯಾಪ್ಟಾಪ್ಸ್ ಎಲ್ಲ ತುಂಬ ಇದೆ. ಅದೆಲ್ಲ high configuration, high spec laptops. So ಇಲ್ಲಿದೆ ನೋಡಿ, ಇದೆ ಏಲಿಯನ್ವೇರ್ M15. ನಾನು ಇಷ್ಟು ದಿವಸ ಯೂಸ್ ಮಾಡ್ತಾ ಇದ್ದಿದ್ದು ಲ್ಯಾಪ್ಟಾಪು. ಅಂದರೆ ಇವಾಗೂ ಇದನ್ನು ಯೂಸ್ ಮಾಡ್ತಾ ಇರೋದು ಗುರು. ಅಟ್ this point ಇನ್ನು PC build ಆಗಿಲ್ವಲ್ಲ. ಹಾಂ, so this is actually old, ಇದು ತುಂಬ old laptop, but heavy powerful. M15 ಅಂತ. ಇದು ಹೊಸದು 2.5 ಲಕ್ಷನೋ 2.75 ಲಕ್ಷನೋ ಏನೋ ಇತ್ತು ಲಾಂಚ್ ಆದಾಗ. ಇದು ತುಂಬ costly laptop, very powerful, 4K editing ಎಲ್ಲ ಆರಾಮಾಗಿ ಮಾಡ್ಬೋದು ಇದರಲ್ಲಿ. ಬಟ್ ಪ್ರಾಬ್ಲಮ್ ಏನಂದರೆ it's still a laptop. So ನಿಮಗೆ ಆ ಕೂಲಿಂಗ್ ಎಫಿಷಿಯನ್ಸಿ ಬರೋಲ್ಲ, ಬೇಗ ಹೀಟ್ ಆಗುತ್ತೆ. ಎಸ್ಪೆಷಲಿ ನೀವು ರೆಂಡರ್ ಮಾಡೋ ಟೈಮಲ್ಲೆಲ್ಲ ತುಂಬ ಹೀಟ್ ಆಗುತ್ತೆ. There's not enough space for ventilation. So ಅದರದ್ದೇ ಮೈನ್ ಪ್ರಾಬ್ಲಮ್ ಈ ಲ್ಯಾಪ್ಟಾಪ್ದು. ಬಟ್ ಇವತ್ತಿಗೂ ಬ್ಯಾಟ್ರಿ ಬ್ಯಾಕಪ್ಪು ಎಲ್ಲ ಸಾಲಿಡ್ ಆಗೇ ಇದೆ. ಬಟ್ ಏನಂದರೆ ಇವಾಗ ಸಮ್ಮರ್ ಬೇರೆ ಬರ್ತಾ ಇದೆಯಾ, ತುಂಬ ಹೀಟ್ ಆಗಿಬಿಡುತ್ತೆ. ಸೊ ನಾನು ಯಾವಾಗಲೂ ಏನು ಮಾಡ್ತೀನಿ, ಎಡಿಟ್ ಮಾಡೋ ಟೈಮಲ್ಲೇ ಸ್ವಲ್ಪ ಕೂಲ್ ಆಗಕ್ಕೆ ಬಿಟ್ಟು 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 ಎಡಿಟ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ಮಾಡೋಕ್ಕಾಗಲ್ಲ. ಅದು ಥ್ರಾಟ್ಲಿಂಗ್ ಮೋಡ್ ಕೊಟ್ಟೋಗುತ್ತೆ. ಥ್ರಾಟ್ಲಿಂಗ್ ಮೋಡ್ ಅಂದರೆ ಏನಂದರೆ, ಗ್ರಾಫಿಕ್ಸ್ ಕಾರ್ಡ್ಸಲ್ಲಿ ತುಂಬ ಹೈ ಟೆಂಪ್ರೇಚರ್ ರೀಚ್ ಆಗ್ತಾಯಿದೆ ಅಂದಿದ ತಕ್ಷಣ ಸಿಸ್ಟಮ್ ಏನು ಮಾಡ್ಬಿಡುತ್ತೆ, ಅದ್ರ ಪವರ್ನ ಡೌನ್ ಮಾಡ್ಕೊಂಬಿಡುತ್ತೆ. ಅಂದರೆ ಅದ್ರ ಕೆಪಾಸಿಟಿನ, ಅದ್ರ ಶಕ್ತಿನ ಕಡಿಮೆ ಮಾಡ್ಕೊಳ್ಳುತ್ತೆ. ಸೊ ನಮಗೆ ಎಡಿಟಿಂಗು ಇನ್ನೂ ಸ್ವಲ್ಪ ಸ್ಲೋ ಆಗುತ್ತೆ ಆವಾಗ, ರೆಂಡ್ರಿಂಗ್ ಟೈಮು ಎಲ್ಲನೂ ಸ್ಲೋ ಆಗುತ್ತೆ. ಅದು ಕೂಲ್ ಆಗೋವರೆಗೂ, ಅದು ತಿರ್ಗಾ ಕೂಲ್ ಆದಮೇಲೆ ಅದು ಫುಲ್ ಪವರಲ್ಲಿ ಕೆಲಸ ಮಾಡುತ್ತೆ. ಸೊ ನಾನೇನು ಮಾಡ್ತೀನಿ, ರೆಂಡ್ರಿಂಗ್ ಟೈಮಲ್ಲೆಲ್ಲ ಬಾಲ್ಕನಿಲಿ ಇಕ್ಬಿಡ್ತೀನಿ ಲ್ಯಾಪ್ಟಾಪ್ನ. ವೈರೆಲ್ಲ ಚಾರ್ಜರ್ದು ಉದ್ದ ಇದೆ, ಸೊ ಬಾಲ್ಕನಿಲಿ ಇಕ್ಬಿಟ್ಟು ರೆಂಡರ್ ಮಾಡೋದು. ಯಾಕಂದರೆ ವೆಂಟಿಲೇಷನ್ ಚೆನ್ನಾಗಿರುತ್ತಲ್ಲ ಅಲ್ಲಿ, ಸೊ ಕೂಲ್ ಇರುತ್ತೆ ಮನೆ ಒಳಗಡೆ ಇಂಡೋರ್ಗಿಂತ ಅಲ್ಲಿ. ಸೊ ಈ ಥರ ಎಲ್ಲ ಸರ್ಕಸ್ಗಳು ಮಾಡ್ತೀನಿ ಗುರು, ಇದೆಲ್ಲ ಯಾರೂ ತೋರಿಸೋದಿಲ್ಲ ಯೂಟ್ಯೂಬಲ್ಲಷ್ಟೇ. ಪಾಪ ಎಲ್ಲ ವ್ಲಾಗರ್ಸ್ಗೂ ಈ ಥರ ಪ್ರಾಬ್ಲಮ್ಸ್ ಎಲ್ಲ ಇರುತ್ತೆ. ಅವ್ರು ಯಾವ್ಯಾವ ಸಿಸ್ಟಮ್ಸ್ ಯೂಸ್ ಮಾಡ್ತಿರ್ತಾರೋ ಅದ್ರ ಕೆಪಾಸಿಟಿ ಏನೋ ಗೊತ್ತಿರಲ್ಲ. ಬ್ಯಾಕ್ಗ್ರೌಂಡಲ್ಲಿ ಈ ಥರ ಸರ್ಕಸ್ಗಳು ಎಲ್ಲ ವ್ಲಾಗರ್ಸ್ದು ಇದ್ದೇ ಇರುತ್ತೆ. ಸೊ ಅದಕ್ಕೆ ಅನ್ಕೊತಾ ಇದ್ದೆ, ಯಾಕೆ ಇಷ್ಟೆಲ್ಲ ಬಾಧೆ ಬೀಳೋದು, ಒಂದು ಡೆಸ್ಕ್ಟಾಪ್ PC build ಮಾಡ್ಬಿಡೋಣ, ನಾವೇನು ಆನ್ the fly ಎಲ್ಲೂ ಎಡಿಟ್ ಮಾಡೋದಿಲ್ಲ. ಡೆಸ್ಕ್ಟಾಪ್ಗಾದರೆ ನೀವು ಎಷ್ಟೇ ದಮ್ ಕೊಟ್ರು ಕೂಲಿಂಗ್ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ನಿಮ್ಗೆ ಈ ಥ್ರಾಟ್ಲಿಂಗ್ ಪ್ರಾಬ್ಲಮ್ಮು, ಹೀಟಿಂಗ್ ಪ್ರಾಬ್ಲಮ್ ಎಲ್ಲ ಇರೋದಿಲ್ಲ. ಸಾಲಿಡಾಗಿ ರೆಂಡರ್ ಮಾಡ್ಬೋದು, ಈವನ್ 4K videos ಎಲ್ಲ ಪೀಸಾಗಿ ಎಡಿಟ್ ಮಾಡ್ಬೋದು. ಸೊ ಅದ್ರ ಕಾನ್ಫಿಗರೇಷನೇ ಬೇರೆ ಡೆಸ್ಕ್ಟಾಪ್ ಎಲ್ಲ. ಸಾವಿರ ಇದೆ ಗುರು, ಕಂಪ್ಯೂಟರ್ಸ್ ಬಗ್ಗೆ ಮಾತಾಡ್ಕೊಂಡು ಹೋದರೆ ದಿನ ಫುಲ್ ಸಾಕಾಗಲ್ಲ. ಸೊ ನಾನು ಗಾಡಿ ಬಗ್ಗೆ ಎಷ್ಟು ಕ್ರೇಜೋ ಹಂಗೆ ಕಂಪ್ಯೂಟರ್ಸ್ ಬಗ್ಗೆನೂ ಕ್ರೇಜು, ಬಟ್ ಇವಾಗಿಲ್ಲ. ಯಾಕಂದರೆ ಇವಾಗ ನಾನು ಯಾವುದು ಗೇಮ್ಸ್ ಆಡ್ತಾ ಇಲ್ಲ. ನಾನು ಚಿಕ್ಕವನಿದ್ದಾಗ ಗೇಮ್ಸ್ ಆಡ್ತಾಯಿದ್ದೆ ತುಂಬ. ನಾನು PUಲಿದ್ದಾಗೆಲ್ಲ ನಮ್ಮ ಫ್ರೆಂಡ್ಸು ಕಾಲೇಜಿಗೆ ಬರೋರಲ್ಲ, ಅವರೆಲ್ಲ ಹೆವಿ ಬಿಗ್ ಶಾಟ್ ಮಕ್ಕಳು. 9800 GT ಅಂದ್ಬಿಟ್ಟು ಒಂದು ಗ್ರಾಫಿಕ್ಸ್ ಕಾರ್ಡ್ ಇತ್ತು ಎನ್ವಿಡಿಯಾದು. ಅದು ಹೆವಿ ಓವರ್ ಕ್ಲಾಕ್ ಮೋಡೆಲ್ಲ ಇತ್ತು ಅದರಲ್ಲಿ ಆ ಟೈಮಲ್ಲೇ, 2011-12 ಟೈಮಲ್ಲಿ. 9800 GT heavy famous graphics card. ಅದೆಲ್ಲ ಇಟ್ಕೊಂಡು ಆಡೋರು. ನಮ್ಗೆ ಅವಾಗೆಲ್ಲ ಅನ್ಕೊತಾ ಇದ್ದು ನೋಡ್ಬಿಟ್ಟು, ಏನು ಗುರು ರಿಚ್ ಕಿಡ್ಸು ಎಂಥ ಗ್ರಾಫಿಕ್ಸ್ ಕಾರ್ಡೆಲ್ಲ ಇಟ್ಟವ್ರೆ, ನಾವು ಅದನ್ನೆಲ್ಲ ಅಫೋರ್ಡ್ ಮಾಡೋಕ್ಕಾಗಲ್ವಲ್ಲ ಅಂತ ಅನ್ಕೊತಾ ಇದ್ದೋ. ಬಟ್ ನಾವು yes, I can afford it. Afford ಮಾಡೋಕ್ಕೇನು problem ಇಲ್ಲ. ಪ್ರಾಬ್ಲಮ್ ಏನಂದರೆ ನಾನು ಇವಾಗ ಗೇಮ್ಸೇ ಆಡ್ತಾಯಿಲ್ಲ ಅಷ್ಟೇ ಡಾರ್ಲಿಂಗ್ಸ್. ಅದು ಡಿಫ್ರೆನ್ಸು. ಟೈಮ್ ನಮಗೆ ಬೇಕು, ನಮಗೆ ಅವಶ್ಯಕತೆ ಇದ್ದಾಗ ಬಂದ್ರೇ ಅದು ಮಜಾ. ಇವಾಗ ನಾನು ಎಂಥ ಗ್ರಾಫಿಕ್ಸ್ ಕಾರ್ಡ್ ವರ್ಲ್ಡಲ್ಲೇ ಪವರ್ಫುಲ್ ಗ್ರಾಫಿಕ್ಸ್ ಕಾರ್ಡ್ 5090 ಬೇಕಾದ್ರೆ ತೊಗೋತೀನಿ ನಾನೀಗ. ಬಟ್ ಏನು ಯೂಸು, ನಾನು ಗೇಮ್ಸೇ ಆಡಲ್ವಲ್ಲ, ನಾನು ಆ ಝೋನಲ್ಲೇ ಇಲ್ಲ, ಈಗ ಆಚೆ ಬಂದ್ಬಿಟ್ಟಿದ್ದೀನಿ. ಇರಲಿ, ಪರವಾಗಿಲ್ಲ. ಸೊ ನಮ್ಗೆ ಇವಾಗ ಎಡಿಟಿಂಗಿಗೆ ಬೇಕು ಆ್ಯಕ್ಚುಲಿ ದಮ್ಮು. So let's go build our own desktop. So desktop build ಮಾಡೋದಕ್ಕೆ ಮುಂಚೆ ಕಂಪ್ಯೂಟರ್ ಟೇಬಲ್ ರೆಡಿ ಇರಬೇಕಲ್ವಾ? ಸೊ ನಾನು ಆಲ್ರೆಡಿ ಟೇಬಲ್ ಕೂಡ ತರಿಸ್ಕೊಂಡಿದ್ದೀನಿ, ಸ್ಲೀಪ್ ವೆಲ್ದು. ಸೊ ಆ ವೀಡಿಯೋ ನೋಡ್ಕೊಂಬಂದ್ಬಿಡಿ. ಇದೇ ನನ್ನ PC setup. Actually ನೀವು ಬೇರೆ ವೀಡಿಯೋಸಲ್ಲೆಲ್ಲಾದರೂ ನೋಡಿರ್ತೀರ, ಇದೊಂದು ಟೇಬಲ್ ಮೈನ್ ಟೇಬಲ್ಲು, ಇಲ್ಲೊಂದು ಚಿಕ್ಕ ಟೇಬಲ್ ಹಾಕೊಂಡಿರ್ತಿದ್ದೆ ಯಾವಾಗಲೂ. ಸೊ ಇದಕ್ಕೆ ಡಾಕ್ ಕನೆಕ್ಟ್ ಮಾಡಿಬಿಟ್ಟು ದೊಡ್ಡ ಮಾನಿಟರ್ಲ್ಲ ಇಟ್ಕೊಂಡಿದ್ದೆ. ಸೊ ಇದೊಂದು ಟೇಬಲ್ಲು, ಆಮೇಲೆ ಇಲ್ಲೊಂದು ಟೇಬಲ್ ನೋಡ್ತಾ ಇದ್ದೀರಾ ನೋಡಿ. ಈ ಟೇಬಲ್ ಮೇಲೆ ಲ್ಯಾಪ್ಟಾಪ್ ಇರ್ತಾಯಿತ್ತು, ಆ ದೊಡ್ಡ ಟೇಬಲ್ ಮೇಲೆ ಮಾನಿಟ್ರು, ಕೀಬೋರ್ಡು, ಮೌಸು, ಆಮೇಲೆ ಇದೊಂದು ಡಾಕ್ ಇದೆ, ಥಂಡರ್ಬೋಲ್ಟ್ ಡಾಕ್ ಅಂತಾರೆ ಇದನ್ನು. ಇದೊಂದು ಇದ್ಬಿಟ್ರೆ ನಿಮಗೆ, ಸೊ ಇದರಿಂದ ಜಸ್ಟ್ ಒಂದೇ ವೈರ್ ಹೋಗೋದು ಲ್ಯಾಪ್ಟಾಪ್ಗೆ. ನೋಡಿ, ಇದು ಥಂಡರ್ಬೋಲ್ಟ್ ಪೋರ್ಟ್ ಇದು. ಸೊ ಇಲ್ಲಿಂದ ಒಂದು ವೈರ್ ಹೋಗುತ್ತೆ, ನೀವು ಇಷ್ಟು ಡಿವೈಸಸ್ ಕನೆಕ್ಟ್ ಮಾಡ್ಬೋದು ಇದಕ್ಕೆ. ಸೊ ಆ್ಯಕ್ಚುಲಿ ಈ ಡಾಕ್ ಬಂದು ತುಂಬ ಕಾಸ್ಟ್ಲಿ ಇದು, 40-50K ಏನೋ ಆಗುತ್ತೆ ಇದು ಹೊಸದು. ಸೊ USB 3.0 ಪೋರ್ಟ್ಗಳು, HDMI ಪೋರ್ಟ್ಗಳು, ಲ್ಯಾನು, ಪವರ್ ಪೋರ್ಟ್ಗಳು ಏನೇನೋ ಇದೆ ಇದು. So one single dock for everything. So laptop ಅಲ್ವಾ, ಅದಕ್ಕೆ ಪೋರ್ಟ್ಗಳು ಜಾಸ್ತಿ ಇರಲ್ಲ ಅಂದ್ಬಿಟ್ಟು ಡಾಕ್ ತೊಗೊಂಡಿದ್ದು. ಸೊ ಇಲ್ಲಿ ಏನೇನೋ ಇಟ್ಟಿದ್ದೀನಿ, ಇದೆಲ್ಲ ಫುಲ್ಲು ಅದೇ ಅಲ್ಲಿತ್ತು, ಇವತ್ತು ಸೈಡ್ಗೆ ಹಾಕಿಟ್ಟಿದ್ದೀನಿ. ಯಾಕಂದರೆ ನೋಡಿ ಇಲ್ಲಿ ಟೇಬಲ್ ಇದೆ, ಆ ಟೇಬಲ್ಲು ಮತ್ತು ಇದು ಮೋಸ್ಟ್ಲಿ ಅದೇ ಲೆಗ್ಸು. ಇದನ್ನು ಇನ್ಸ್ಟಾಲ್ ಮಾಡೋನು ಇವಾಗ ಬರ್ತಾ ಇದ್ದಾನೆ, ಇನ್ನೊಂದು 5 ಮಿನಿಟ್ಸಲ್ಲಿ ಇರ್ತಾನೆ ಮನೆಯಲ್ಲಿ. ಅದಕ್ಕೆ ಎಲ್ಲ ಎಳ್ದಾಕಿದ್ದೀನಿ ಈಸಿಯಾಗಿರಲಿ ಅಂದ್ಬಿಟ್ಟು. ಲ್ಯಾಪ್ಟಾಪ್ ಎಲ್ಲ ಎತ್ತಬೇಕೀಗ, ಈ ಫುಲ್ ಟೇಬಲ್ನು ಖಾಲಿ ಮಾಡ್ತೀನಿ. ಸೊ ಇದೆಲ್ಲ ಕೊಟ್ಬಿಡ್ತೀನಿ ಇವಾಗ, ಈ ಟೇಬಲ್ಲು ಆ ಟೇಬಲ್ ಯಾವುದೂ ಇರೋದಿಲ್ಲ. ಇಲ್ಲಿ ಫುಲ್ಲು ದೊಡ್ಡದಾಗೆ ಆ ಸ್ಲೀಪ್ ವೆಲ್ ಟೇಬಲ್ ಬರುತ್ತೆ, ಅದು ಸಖತ್ ದೊಡ್ಡದು, ಅದು ಲೆಂತಿ ಟೇಬಲ್ಲು ನೋಡಿ ಅಷ್ಟುದ್ದ ಇದೆ ಅದು. ಆಮೇಲೆ ಫ್ರಿಡ್ಜ್ ಯಾಕೆ ಗುರು ಇಲ್ಲಿದೆ ಅಂತ ಅನ್ಕೋತಿರ್ತೀರಾ, ಆ್ಯಕ್ಚುಲಿ ಫ್ರಿಡ್ಜ್ ಕೂಡ ಹೊಸ ಫ್ರಿಡ್ಜ್ ಬಂದಿದೆ. ಸೊ ಅದಕ್ಕೆ ಹಳೆ ಫ್ರಿಡ್ಜು ಅಲ್ಲಿಟ್ಟಿದ್ದೀನಿ. ನೋಡಿ ಸೈಜ್ ನೋಡಿ ಅದಕ್ಕೂ ಇದಕ್ಕೂ. ಅಂದರೆ ಈ ಫ್ರಿಡ್ಜು ತುಂಬ ಓಲ್ಡು, 2018ರಲ್ಲಿ ಅನ್ಸುತ್ತೆ ತೊಗೊಂಡಿದ್ದು, 2017, 2017 ಇರ್ಬೋದು ಮೋಸ್ಟ್ಲಿ ಇದು ನಾನು ತೊಗೊಂಡಿರೋದು.
2017. 2017 September 28.
ಹೌದಾ? ಹಾಂ, 2017 ಸ್ಯಾಮ್ಸಂಗ್ ನಮ್ಮ ಫಸ್ಟ್ ಫ್ರಿಡ್ಜ್, <laughs> ಅಂದರೆ ನಾವು ಸಪ್ರೇಟಾಗಿ ಬಂದಮೇಲೆ ತೊಗೊಂಡಿದ್ದು. ಸೊ ಈಗ ದೊಡ್ಡ ಫ್ರಿಡ್ಜ್ಗೆ ಅಪ್ಗ್ರೇಡ್ ಆಗಿದ್ದೀವಿ. ಸೊ ಆ್ಯಕ್ಚುಲಿ ಇದೂ ಇನ್ನೂ ಇನ್ಸ್ಟಾಲ್ ಆಗಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಪವರ್ ಕಾರ್ಡ್ಸ್ ಎಲ್ಲ ಕನೆಕ್ಟ್ ಮಾಡಿಲ್ಲ ನೋಡಿ. ಸೊ ಇದು 6 ಅವರ್ಸು ಬಿಡಬೇಕಂತ ಹಿಂಗೇನೆ, ಆಮೇಲೆ ಆನ್ ಮಾಡ್ಬೋದು ಅಂತ ಹೇಳಿದ್ರು. ಸೊ ಇದು ಡಬಲ್ ಡೋರ್ ಕನ್ವರ್ಟಿಬಲ್ ಫ್ರಿಡ್ಜ್ ಇದು. ಮೇಲೆ ಅಕಸ್ಮಾತ್ ನಾವು ಫ್ರೀಸರ್ ಯೂಸ್ ಮಾಡಿಲ್ಲ ಅಂದರೆ ಇದನ್ನು ಫ್ರಿಡ್ಜ್ ಥರನೇ ಯೂಸ್ ಮಾಡ್ಬೋದು. ಸೊ ಕೆಳಗಡೆ ಒಂದಿರುತ್ತೆ. ಸೊ ಇದು ಡಿಫ್ರಾಸ್ಟ್ ಎಲ್ಲ ಏನು ಬೇಕಾಗಿಲ್ಲ, ಫ್ರಾಸ್ಟ್ ಫ್ರೀ ಇದು. ಹಾಂ, ಬಂದ ಸ್ಲೀಪ್ ವೆಲ್ ಅವನು. ಸೊ ಏನಕ್ಕೆ ಫ್ರಿಡ್ಜ್ ಅಪ್ಗ್ರೇಡ್ ಮಾಡಿದ್ದು ನಾವು?
ಹಾಂ,
ಫ್ರಿಡ್ಜ್ ಅಂತ ಕೇಳಿ ಅಪ್ಗ್ರೇಡ್ ಮಾಡಿದ್ದು?
ಜಾಗ ಸಾಕ.
ಹಾಂ,
ಅಲ್ಲ, ಅದ್ಯಾಕೋ ಸ್ವಲ್ಪ ಫ್ರೀಸರ್ ಪ್ರಾಬ್ಲಮ್ ಆಗ್ತದೆ.
ಇಲ್ಲ, ಅದು ಇದು ಫ್ರಿಡ್ಜ್ ಆ್ಯಕ್ಚುಲಿ ಒಂದು ಸತಿ ಪ್ರಾಬ್ಲಮ್ ಆಗಿತ್ತಿದು, ಆಮೇಲೆ ರಿಪೇರಿ ಮಾಡಿಸಿದ್ದು.
ಏ, ಓಪನ್ ಮಾಡಬೇಡ.
ಅದು ಫ್ರೀಸರ್ ಹತ್ರ ಎಲ್ಲ ಫುಲ್ಲು ಗಡ್ಡೆ ಕಟ್ಕೊಂಡ್ಬಿಡುತ್ತೆ ಐಸು. ಯಾವಾಗಲೂ ಡಿಫ್ರಾಸ್ಟ್ ಮಾಡ್ತಾ ಇರಬೇಕು, once a week, twice a week. ಆಮೇಲೆ ಬೇಡ ಬಿಡು, ಇನ್ನೊಂದು ಯಾವ್ದಾನ ಫ್ರಾಸ್ಟ್ ಫ್ರೀ ಫ್ರಿಜ್ಜು ಅಪ್ಗ್ರೇಡ್ ಮಾಡೋಣ ಅಂದ್ಬಿಟ್ಟು. ಸೊ ಅದು 10,000 11,000 ಏನೋ, ಇದು 30,000 ಇದು ಫ್ರಿಜ್ಜು. ನಮಗಿರೋ ಸ್ಪೇಸ್ ಕನ್ಸ್ಟ್ರೈನಿಗೆ ಮೆಜರ್ಮೆಂಟ್ ತೊಗೊಂಡು ಇದೇ ಸೈಜ್ ಫ್ರಿಜ್ಜು ತರಬೇಕು ಅಂತ ತಂದಿರೋದು ಇದು ಆ್ಯಕ್ಚುಲಿ. ಇಲ್ಲಾಂದರೆ ನಾವಿಲ್ಲಿ ದೊಡ್ಡ ದೊಡ್ಡ ಫ್ರಿಜ್ಜೆಲ್ಲ ಇಡೋಕ್ಕಾಗಲ್ಲ, ಇಲ್ಲಿ ಓಡಾಡೋಕ್ಕಾಗಲ್ಲ ಅಡುಗೆ ಮನೆಗೆ, ಹಂಗಾಗೋಗೈತೆ.
This is our old table. ಮನೆಯಲ್ಲಿ ನಾವಿರೋಕ್ಕೂ ಜಾಗ ಇಲ್ಲ ಇವಾಗ, ಅಷ್ಟು ಜನ. ನನ್ನ ಕಾಲು.
ನಾನು ಮಾಡ್ಕೊತೀನಿ.
ಮಾಡ್ತಾರೆ ಏನು ಬಿಡು. ಯಾಕೋ ಏನು ಗೋಲ್ಡ್ ಗಿಲ್ಡೆಲ್ಲ ಹಾಕ್ಕೊಂಡು ಯಾಕೋ ಅನ್ಬಾರ್ದ ಅನ್ಬೋದು.
ನಾನು ಯಾಕೆ ಹೋಗ್ಬೇಕು ಅಂತ ಇದೆಯಾ? ಆವಾಗ ಮುಂಚೆ
ಏಯ್ ಹೋಗ, ನಾನು ಅನ್ಬೋದು, I have rights. ಏನು ಫುಲ್ ಗೋಲ್ಡ್ ಗಿಲ್ಡೆಲ್ಲ ಹಾಕೊಂಡ್ಬಿಟ್ಟಿದೆ ಇವತ್ತು?
ಎಲ್ಲ ಹೋಗ್ಬೇಕಾಗಿತ್ತು. ಇವ್ರು ನಿನ್ನೆನೂ ಆ್ಯಕ್ಚುಲಿ ಸ್ಕಿಪ್ ಮಾಡಿದ್ದು ಇವ್ರನ್ನ. ನಿನ್ನೆ ಬರೋಕೆ ಹೇಳಿದ್ವಿ, ಆಮೇಲೆ ಆಗಿಲ್ಲ, ನಾಳೆ ಬಾ ಅಂತ ಕರೆಸಿದ್ದು.
ಹ್ಞೂ ಹ್ಞೂ
ಇವತ್ತು ಇವರು ಬರೋ ಟೈಮಿಗೆ ಕರೆಕ್ಟಾಗಿ ನಾನು ಎಲ್ಲೋ ಆಚೆ ಹೋಗ್ಬೇಕು, ಹಂಗಾಗೋಯ್ತು. ಇವತ್ತು ಇಲ್ಲ, ಏನೇ ಆಗಲಿ ಫಿಕ್ಸ್ ಮಾಡಿಸ್ಬಿಟ್ಟೆ ಹೋಗೋದು ಅಂತ. ಯಾಕಂದರೆ ಇದು ಹೋಗ್ತಾನೆ ಇರುತ್ತೆ, ಪೋಸ್ಟ್ಪೋನ್ ಆಗ್ತಾನೆ ಇರುತ್ತೆ.
ಹೂ, ಏನೇನೋ ಇದೆ ಹಾಕಿದ್ರೊಳಗಡೆ. ಇದಕ್ಕೆ ಎಷ್ಟು ದುಡ್ಡು ಕೊಟ್ಟೆ?
ಇದು ಆ್ಯಕ್ಚುಲಿ ಅವರು ಅಡ್ವರ್ಟೈಸ್ ಮಾಡಿದ್ದು 45,000 ಏನೋ, ಬಟ್ ರಿಪಬ್ಲಿಕ್ ಡೇ ಸೇಲ್ ಅಂದ್ಬಿಟ್ಟು ನನಗೆ 19,000ಕ್ಕೆ ಸಿಕ್ತು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 1,000 ರೂಪಾಯಿ ನನ್ನ ಕ್ರೆಡಿಟ್ ಕಾರ್ಡ್ ಡಿಸ್ಕೌಂಟ್ ಸಿಕ್ತು. ಸೊ 18,000 ಚೇಂಜ್ ಏನೋ ಆಯಿತು, 18,000 ಚಿಲ್ಲರೆ.
18 ಆ್ಯಕ್ಚುಲಿ 46.
ಆ್ಯಕ್ಚುಯಲ್ ಪ್ರೈಸ್ 45 ಅಂತ ಅವ್ರು ಮೆನ್ಷನ್ ಮಾಡಿದ್ರಪ್ಪ. ಇವಾಗ ಅದೆಷ್ಟಿದೆಯೋ ಗೊತ್ತಿಲ್ಲ. ಸ್ಲೀಪ್ ವೆಲ್ಲಲ್ಲಿ ನೋಡ್ರಿ, 1600 mm ಇದು ಟೇಬಲ್, ಅಪ್ ಡೌನ್ ಲಿಫ್ಟ್ ಆಗುತ್ತೆ.
ಏನೇನು ತರಿಸ್ತಾನೋ.
1200, 1600 ಎರಡು ಬರುತ್ತೆ ಟೇಬಲ್ ಇದು.
ಹ್ಞೂ ಹ್ಞೂ ಓ, ಇನ್ಮುಂದೆಯಿಂದ
ಇದು ಲೆಂತಿ ಟೇಬಲ್, ಬಿಗರ್ ಟೇಬಲ್. ಇಲ್ಲ ರಿಮೋಟ್ ಇರಲ್ಲ ಟೇಬಲ್ ಅಲ್ಲಿ, ಇದು ಬಟನ್ಸ್ ಇರುತ್ತೆ ಇದಕ್ಕೆ.
ಜಾಸ್ತಿ ಕೆಲಸ ಮಾಡ್ಬೇಕಂತ ಹೊಸ ಸೆಟಪ್.
ಸೊ ನೋಡಿ, ಇದೇ ನಮ್ಮ ಚೇರ್. ಇದಕ್ಕೆ ಆ್ಯಕ್ಚುಲಿ ಸೈಡಲ್ಲಿ ಹ್ಯಾಂಡಲ್ ಬರುತ್ತಲ್ಲ, ಅವೆಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ. ನಾನು ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಬೆಂಡೆ ಆಗ್ಬಿಟ್ಟಿತ್ತು ಅದು.
ಯಪ್ಪ, ಹೌದು, ಡಿ ಇದು.
ಇದಿತ್ತಲ್ಲ, ಹಿಂಗೆ ಬೆಂಡ್ ಆಗ್ಬಿಟ್ಟಿತ್ತು.
ಅಯ್ಯಪ್ಪ,
ಅದಕ್ಕೆ ಅದನ್ನ ಎತ್ತೇ ಬಿಟ್ಟೆ, ಅದೇನಕ್ಕೆ ಬೇಕಾಗಿಲ್ಲ.
ನಾನು ಅದ್ರಲ್ಲಿ ಕುತ್ಕೊಳ್ಳೋಕ್ಕೆ ಭಯ ಆಗುತ್ತೆ.
ಒಳ್ಳೆ ಗೇಮಿಂಗ್ ಚೇರ್ ಕೂಡ ತರಬೇಕು.
ಆ್ಯಕ್ಚುಲಿ ನಾನು ರೆಡಿ ಆಗಿದ್ದೀನಿ ಹೋಗೋದಕ್ಕೆ, ನನ್ನೂ ವೆಯ್ಟ್ ಮಾಡಿಸ್ತಾವ್ರೆ. ಕಂಪ್ಲೀಟ್ ರೆಡಿ ಆದಮೇಲೆ ಇರು ಇರು ಹೋಗೋಣ 1 ಅವರ್ ಅಂತ. ಇವ್ರು ಬರೀ ಬರೀ ಲೇಟ್ ಮಾಡೋದೆ.
ಬಾ ಅಂತೇಳಿ ಇವಾಗ ನಾವು ಇನ್ನೂ ಮನೇಲೇ ಇದ್ದೀವಲ್ಲ.
ನೀವು ಬರಬಾರ್ದಂತಾನೆ ಅವ್ರು ಹಿಂಗೆ ಹೇಳಿರೋದು.
11 ಗಂಟೆ, 11 ಗಂಟೆ ಆದ್ರೆ 12 ಗಂಟೆ.
ಹಾಂ,
ಓ, ಎಷ್ಟು ಮೇಲೆ ಬರುತ್ತೆ ನೋಡ್ತೇಜು ಇದು ಟೇಬಲು.
ಯಾವಾಗ್ಲೂ ಲೇಟೆ.
ಯಾವಾಗಲೂ ಲೇಟೆ, ಮದುವೆ ಮಾತ್ರ ಬೇಗ ಆಗ್ಬಿಟ್ಟಿದ್ದಾರೆ.
ಹ್ಮ್, ಮಗುನು ಅಷ್ಟೆ.
ಹೇಯ್
ನಿನಗೆ ಮಾತು ಕೊಡೋಣ ಅಂದ್ರೆ ಇವ್ರೊಬ್ರೇನೆ.
ಸುಮ್ನೆ ಯಾವಾಗ್ಲೂ ಲೇಟು. ಒಂದ್ ದಿವಸ ಆದ್ರೂ ಟೈಮ್ ಅಲ್ಲಿ ಇದ್ದೀರಾ ನೀವು?
ನೋಡಿ, ನಾನು ರೆಡಿಯಾಗಿರ್ತೀನಿ ಉಜ್ಜು, ಏನೋ ಒಂದು ಲೇಟ್ ಮಾಡಿ
ఏమప్ప చేసేది? 200 కోట్లు డబ్బులున్నే వాళ్ళు టైంగా వస్తారు.
ನಿಮ್ ತಲೆ ಏನ್ ಟೈಮ್ ಏನ್ ಕಾಸ್ ಕೊಟ್ಟು ತಗೊಳಕ್ಕಾಗತ್ತಾ?
ಮಾತಾಡಿ. ನಾವು ಮಾತಾಡಿದ್ರೆ ಇವ್ರಿಗೆ ಗೊತ್ತಾಗಲ್ಲ, ನೀವೇ ಮಾತಾಡಬೇಕು.
ಅದೇ ಟೈಮ್ ಏನ್ ಕಾಸ್ ಕೊಟ್ಟು ತಗೊಳಕ್ಕಾಗುತ್ತಾ? ಹೋಗ್ಬೇಕು.
ಇವಾಗ ಅವ್ರಿಗೂ ಹೇಳ್ಬಿಟ್ಟು ಮತ್ತೆ ಇಲ್ಲಿ ನೋಡಿ ಇಲ್ಲ ಇಲ್ಲ ಅಂತ.
ಸಖತ್ ಹೈಟ್ ಇದೆ ಡಾರ್ಲಿಂಗ್ಸ್ ಇದು. ನೋಡಿ, ಇವ್ರು ನಿಂತವ್ರಲ್ಲ, ಇಷ್ಟು ಹೈಟ್ ಐತೆ ಇದು. ಆ್ಯಕ್ಚುಲಿ ಫುಲ್ ಮೇಲಕ್ಕೆ ಹೋಗುತ್ತೆ. ಸೊ ಬೇಸಿಕ್ಲಿ ಕಾನ್ಸೆಪ್ಟ್ ಏನಂದರೆ, ನೀವು ತುಂಬ ಹೊತ್ತು ಕುತ್ಕೊಂಡು ವರ್ಕ್ ಮಾಡಬೇಕಲ್ಲ, ಅದಕ್ಕೆ ನಿಂತ್ಕೊಂಡ್ರೂ ಟೇಬಲ್ ನಿಮಗೆ ಆ ಹೈಟಿಗೆ ಬಂದ್ಬಿಡುತ್ತೆ. ನಿಂತ್ಕೊಂಡು ಕೆಲಸ ಮಾಡ್ಬೋದು ಇದರಲ್ಲಿ. That is the concept. Finally the table is set.
ಆದ್ರೆ ನಮ್ಮ ಅಣ್ಣ ಬಂದಿದ್ನಲ್ವಾ, ಅವ್ರ ಕಡೆಯವರು ಲಾಸ್ಟಲ್ಲಿ ಅದೇ ಏನಕ್ಕೂ ಹುಡುಗಿ ಮನೆಗೆ
So switch right ಸೈಡಲ್ಲಿದೆ.
ನೋಡಿ, ಡೌನ್ ಹೋಗ್ತಾ ಇದೆ ಟೇಬಲ್. ಸೊ 3 ಮೆಮೊರಿ ಇದೆ, ನಾವು ಯಾವ್ಯಾವ ಹೈಟಿಗೆ ಬೇಕೋ ಸೆಟ್ ಮಾಡಿಕೊಂಡು ಇಟ್ಕೊಬೋದು. ಇವಾಗ ಫುಲ್ ಡೌನ್ ಇದೆ, ಇವಾಗ ಫುಲ್ ಅಪ್ ಬರ್ತಾ ಇದೆ ತಿರ್ಗಾ.
ನೋ.
ಹಾಂ, ಹಂಗೆ ಹಾಂ ಪಚೋ.
ಅಯ್ಯಯ್ಯೋ,
ನಂಗೆ
ಹಾಂ ಸರಿ ಆಯ್ತು, ಕುತ್ಕೊಂಡಿರ ಆಯ್ತು, ಹೋಗ್ಲಿ. ಹಂಗೆ ಇರ್ಬೇಕು, ಸುಮ್ಮನೆ ಡ್ಯಾನ್ಸ್ ಎಲ್ಲ ಮಾಡ್ಬಾರ್ದಾ?
ಡ್ಯಾನ್ಸ್ ಮಾಡಲ್ಲ ಲೇ, ಭಯ ಪಟ್ರೆ ಮಗು.
Daddy, no daddy.
ಏನಾಗಲ್ಲ, ಸುಮ್ಮನಿರೋ. Is going up. Wow, ಏನೋ ದೀಪು,
ಹೋಗ್ತದೆ.
ಎಷ್ಟು ಮೇಲೆ ಹೋಗುತ್ತೆ ನೋಡು.
ಏನೋ ಇದೆಲ್ಲ. ನೀನ್ ನಿಂತ್ಕೊಂಡೆ ನನ್ನ ಕೆಲಸ ಮಾಡ್ತೀಯಾ?
ಡ್ಯಾಡಿ,
ಹಾಂ, ನಿಂತ್ಕೊಂಡು ಮಾಡೋಕೆ ಇದು ನೋಡು ಎಷ್ಟು ಹೈಟ್ ಬಂದಿದೆ.
ಡ್ಯಾಡಿ, ನನ್ನ ಇಳ್ಸು, ನಾನು ಮೇಲೆ ಹೋಗ್ತಿ.
ಲೇ, ಅಷ್ಟೆಲ್ಲ ಹೋಗಲ್ಲ ಕಣೋ, ನಿಂತ್ಕೊಂಡು ಕೆಲಸ ಮಾಡ್ತಾನೆ ನಿಮ್.
ಅಷ್ಟೇ ಹೋಗೋದು, ಇವಾಗ ಸ್ಟಾಪ್ ಆಗುತ್ತೆ ಅಷ್ಟೇ, ಸ್ಟಾಪ್ ಆಗುತ್ತೆ. ಜಂಪ್ ಮಾಡ್ಲಾ?
ಅವ್ನು ನಾಳೆ ದಿವಸ ಬಂದು ಮಾಡು ಅಂತ ಕೇಳಿದ್ರೆ ಪಾಪ ಅವಾಗ.
ಹಾಟ್. ಹಾಂ, ಅದು ಬಿಸಿಯಾಗಿದೆ, ಬಾ ಈಗ ಸಾಕು.
ಆ್ಯಕ್ಚುಲಿ ತುಂಬ ದೊಡ್ಡದಾಗಿದೆ, ತುಂಬ ಉದ್ದ ಇದೆ, ವಿಡ್ತ್ ಜಾಸ್ತಿ ಇದೆ.
ಬಿಡುತ್ತು ಜಾಸ್ತಿ ಇದೆ, ಸೊ ನೋಡಿದ್ರಲ್ಲ ಡಾರ್ಲಿಂಗ್, ಸ್ಟೇಬಲ್ ಎಲ್ಲ ಸೆಟ್ ಆಗಿದೆ. ಈಗ ಬೇರೆದೆಲ್ಲ ಈಸಿ ಗುರು, ಮಾನಿಟ್ರು, ಕೀಬೋರ್ಡು, ಮೌಸು ಎಲ್ಲ ಆಲ್ರೆಡಿ ರೆಡಿ ಇದೆ. ಜಸ್ಟ್ ನನಗೆ CPU main ಬೇಕಾಗಿರೋದು. ಸೊ ಬನ್ನಿ, ಸೊ ನಾನು ಇವಾಗ CPU build ಮಾಡ್ತಾ ಇರೋದು SCL gaming ಅಂದ್ಬಿಟ್ಟು ಬನಶಂಕರಿನಲ್ಲಿ ಇದೆಯಲ್ಲ ಅಲ್ಲಿ. ಸೊ ಇದನ್ನು ನನಗೆ ಇಬ್ಬರು ಮೂರು ಜನ ರೆಫರ್ ಮಾಡಿದ್ರು. ನಮ್ಮ ಮೋಹನ್ ರೆಡ್ಡಿ ಅವರು ರೆಫರ್ ಮಾಡಿದ್ರು, ಅವರು ಫಾಲೋ ಮಾಡ್ತಿರ್ತಾರೆ ಎಲ್ಲ. ಅವರು ಎಕ್ಸ್ರಿಗಲ್ಲಿ ತರಿಸಿದ್ರು PCನ, ಅವ್ರ PCನ. ಎಕ್ಸ್ರಿಗ್ ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಮುಂಬೈ ಅವರು ಅನ್ಸುತ್ತೆ ಅವರು. ಸೊ ಅವ್ರ ಹತ್ರ ಅವರು ತರಿಸ್ಕೊಂಡಿದ್ದು ಬ್ಯಾಕ್ ಒಂದು 1 year 2 years back ಅನ್ಕೊತೀನಿ. ಅವ್ರದ್ದು ಸಖತ್ತಾಗಿದೆ PC X3 ಅಂದ್ಬಿಟ್ಟು ಅವ್ರದ್ದು ಗೇಮಿಂಗ್ ರಿಗ್ ಅದು. ಸೊ ಅವ್ರು ಈ PC ಬಿಲ್ಡರ್ಸ್ನೆಲ್ಲ ಫಾಲೋ ಮಾಡ್ತಿರ್ತಾರಲ್ಲ, ನನಗೆ ಹೇಳಿದ್ರು, ಮಗ ಎಕ್ಸ್ರಿಗಲ್ಲಿ ತರ್ಸೋಕೋಬೇಡ, ಯಾಕಂದರೆ ಅವ್ರು ತುಂಬ ದೂರ ಇರೋದು, ನಿಂಗೆ ಏನಾದ್ರು ಪ್ರಾಬ್ಲಮ್ಸ್ ಆಯಿತು ಅಂದ್ರೂ ಫ್ಯೂಚರಲ್ಲಿ ಸಪೋರ್ಟ್ಗೆಲ್ಲ ತುಂಬ ಡಿಲೇ ಆಗುತ್ತೆ. SCL gaming ಅಂತ ಬೆಂಗಳೂರಲ್ಲೇ ಇದೆ, ಅವ್ರ ಹತ್ರನೇ ಮಾಡಿಸ್ಬಿಡೋಣ ಬೆಸ್ಟು, ನಾನು ಅವ್ರನ್ನ ಫಾಲೋ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿದೆ ಅವ್ರದ್ದು ರೆಸ್ಪಾನ್ಸ್, ಬಿಲ್ಡೆಲ್ಲ ಸಖತ್ತಾಗಿದೆ ಅವ್ರದ್ದು ಅಂತ ಅಂದರು. ಸೊ ನಮ್ಮ ಇನ್ನೊಬ್ಬರು ದೋಸ್ತು ಜಿಗ್ರಿ, ನಮ್ಮ ಟೆನಾರ್ ಆನ್ ಸ್ಟೆರಾಯ್ಡ್ಸ್ ಕೂಡ ಅದನ್ನೇ ಹೇಳ್ದ, ಅವ್ರ ಮನೆ ಹತ್ರನೇ ಇರೋದು ಇದು ಆ್ಯಕ್ಚುಲಿ. ಸೊ ನಮ್ಮ ಹುಡುಗರೆಲ್ಲ ಏನು ಮಾಡ್ತಾರೆ, PC Kumar ಅಂತ ಇನ್ನೊಬ್ರು ಇದ್ದಾರೆ SP ರೋಡಲ್ಲಿ, ಅವ್ರ ಹತ್ರ ಅಂತ ಬಿಲ್ಡ್ ಮಾಡಿಸೋದು ನಮ್ಮ ಟೆನಾರ್ ಆನ್ ಸ್ಟೆರಾಯ್ಡ್ಸು ಅವ್ರ ಫ್ರೆಂಡ್ಸ್ ಎಲ್ಲ. ಬಟ್ ಅಗೇನ್ ಈ SCL gaming ಅವ್ರು ಕೂಡ ತುಂಬ ಚೆನ್ನಾಗಿದ್ದಾರೆ. ಸೊ ನಮಗೆ ಪ್ರೈಸಸ್ ಎಲ್ಲ ಹೆಚ್ಚು ಕಮ್ಮಿ ಸೇಮೇ ಬೀಳುತ್ತೆ. So why not go there ಅಂದ್ಬಿಟ್ಟು SCL gaming ಬಂದು ಇದೊಂಥರ ದೊಡ್ಡ ಫ್ಲ್ಯಾಗ್ಶಿಪ್ ಸ್ಟೋರ್ ಥರ ಅದು. ಸೊ ನಾನು PC Kumar ಅಂತ ಏನು ಹೇಳಿದೆ, ಅವ್ರದ್ದು SP ರೋಡಲ್ಲಿರೋದು ಒಂದು ಚಿಕ್ಕ ಸೆಟಪ್, ಅಲ್ಲೆಲ್ಲ ಜಾಸ್ತಿ ವ್ಲಾಗ್ ಎಲ್ಲ ಮಾಡೋದಕ್ಕಾಗಲ್ಲ ಅನ್ಕೊತೀನಿ. ಆಮೇಲೆ ರೀಸೆಂಟಾಗೆ ನಮ್ಮ ಪಯಣ ವಿತ್ ಸ್ವಾತಿ, ಪಯಣ ವಿತ್ ಸ್ವಾತಿ ಅವರು SCL ಗೇಮಿಂಗಲ್ಲೇ ಬಿಲ್ಡ್ ಮಾಡಿಸಿರೋದು PCನ. ಅವರು ಒಂದು ರೀಲು, ಯೂಟ್ಯೂಬ್ ವೀಡಿಯೋ ಎಲ್ಲ ಹಾಕಿದ್ದಾರೆ ನೋಡಿ. ಸೊ ನಾನು ಅವ್ರ ಹತ್ರನೂ ಕೇಳಿದೆ, ಹೆಂಗಿದೆ ರೆಸ್ಪಾನ್ಸು ಅವ್ರದ್ದೆಲ್ಲ. ಅವರು ಚೆನ್ನಾಗಿ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟರು, ಮಾಡಿಸ್ಬೋದು ಬ್ರದರ್, ತುಂಬ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ನಾಲೆಡ್ಜ್ ಇದೆ ಪಾರ್ಟಿಗೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಇನ್ನೇನು ಬಿಡು ಅಂದ್ಬಿಟ್ಟು ಫಿಕ್ಸ್ ಆಗೋದು SCLಲ್ಲೇ ಇವಾಗ ಮಾಡಿಸೋದು. ಬನ್ನಿ let's go, ನಮ್ಮ ಮೋಹನ್ ಅವ್ರನ್ನ ಪಿಕ್ ಮಾಡ್ಕೊಂಡು ಹೋಗ್ಬೇಕೀಗ.